ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸಂಕಲ್ಪ ಪ್ಲಸ್ ಕರುಣೆ is equal to ಕರ್ಮಫಲ. ಇದರಿಂದ ನಷ್ಟವೋ ಅಥವಾ ಲಾಭವೋ, ಪ್ಲಸ್ ಆರ್ ಮೈನಸ್, ಜೀವನದ ಮೌಲ್ಯ ಏನು, ಇದ್ರ ಬಗ್ಗೆ ತಿಳಿಯೋದು ಹೇಗೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಪ್ರತಿಯೊಬ್ಬರಿಗೂ ಕೂಡ ಮನುಷ್ಯ ಅಂತ ಇದ್ಮೇಲೆ ಈ ವಿಷಯ ಬೇಕೇ ಬೇಕು. ಹಾಗಾಗಿ ಅವಶ್ಯವಾಗಿ ವಿಡಿಯೋನ ಪೂರ್ಣವಾಗಿ ಗಮನಿಸಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲೆಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋ ವೀಕ್ಷಿಸ್ಬೋದು. ಹಾಗೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಜ್ಯೋತಿಷಾಸ್ತ್ರ, ಹಸ್ತ ಸಾಮುದ್ರಿಕ ಅಂಗಸಾಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ, ಎರಡು ರೀತಿಯಾಗಿ ಆಯಿಲ್ ಕೂಡ ಇದೆ. ಆತ್ಮ ಸಮಸ್ಯೆಗೆ ಇರ್ತಕ್ಕಂಥದ್ದು, ದೇಹದಲ್ಲಿ ಸಮಸ್ಯೆ ಇದ್ದರೆ ಅದನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ, ವಾಮಾಚಾರ ಸಮಸ್ಯೆಗಳಿದ್ದರೂ ಕೂಡ ಆ ಧೂಪದ ಪೌಡರ್ ಮನೇಲಿ ಹಾಕುವ ಮೂಲಕ ಆ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ಇರ್ತಕ್ಕಂಥದ್ದಾಗಿದೆ. ಹಾಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಹೇಗೋ ಹಾಗೆ ಹಣಕಾಸಿನ ಅನುಕೂಲಕ್ಕೆ ಸಂಬಂಧಪಟ್ಟಂತೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಸಮಸ್ಯೆ ಇದ್ದರೆ ಮನೆಯಲ್ಲಿ, ಅಂಗಡಿ, ವ್ಯಾಪಾರ ಸ್ಥಳ ಕ್ಷೇತ್ರಗಳಲ್ಲಿ ಈ ಒಂದು ಪೌಡರ್ನ ನೀವು ಬಳಕೆ ಮಾಡ್ಕೋಬೋದು. ನಿಯಮಿತವಾಗಿ ಬಳಸ್ತಕ್ಕಂಥದ್ದು ಅವಶ್ಯಕತೆ ಇರುತ್ತೆ. ಆ ಒಂದು ಸಮಸ್ಯೆಗಳೇನುತ್ತೆ, ಆ ಸಮಸ್ಯೆಗೆ ಕಾರಣ ತಿಳಿತಕ್ಕಂಥದ್ದು, ನಿವಾರಣೆ ಆಗ್ತಕ್ಕಂಥದ್ದು, ಈ ಎಲ್ಲ ಅನುಕೂಲಗಳು ಕೂಡ ಇದರಲ್ಲಿ ಲಭ್ಯ ಇದೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಸಂಕಲ್ಪ ಪ್ಲಸ್ ಕರುಣೆ is equal to ಕರ್ಮಫಲ. ಈ ಸಂಕಲ್ಪ ಎಂಬತಕ್ಕಂಥದ್ದೇನು? ಮನುಷ್ಯ ಯಾವುದೇ ಕಾರ್ಯವನ್ನು ಮಾಡಬೇಕಂದ್ರೆ ಆ ಮನುಷ್ಯನ ಮಿದುಳಿನಲ್ಲಿ ವಿಷಯಗಳು ಎಂಬತಕ್ಕಂಥದ್ದು ಉತ್ಪನ್ನ ಆಗಬೇಕು. ಉದಾಹರಣೆಗೆ ಪ್ರತಿದಿನದ ತಿಂಡಿ ತಿಂತಕ್ಕಂತಹ ಸಮಯವನ್ನು ನೀವು ತಗೊಂಡ್ರೆ, ಈ ದಿನ ಯಾವ ಸಮಯಕ್ಕೆ ನೀವು ತಿಂಡಿ ತಿಂದಿದ್ರೆ ನಾಳೆ ದಿನ ಅದೇ ಸಮಯಕ್ಕೆ ತಿಂಡಿ ತಿನ್ನಲಿಕ್ಕೆ ಆಗೋದಿಲ್ಲ, ಅಥವಾ ಏನಾದರೂ ಅಲ್ಪ ಸ್ವಲ್ಪ ವ್ಯತ್ಯಾಸವಾದರೂ ಕೂಡ ಆಗಿರುತ್ತೆ. ಅಥವಾ ಯಾವುದೇ ಒಂದು ಕಾರ್ಯವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಪ್ರತಿದಿನ ನೀವೇ ಆಗಿದ್ದೀರಿ. ಸೂರ್ಯದೇವನ ಬೆಳಕು 24 ಗಂಟೆ ವ್ಯವಸ್ಥೆ ಏನಿದೆ ಅದು ಸರಿಯಾದ ರೀತಿಯಾಗಿ ನಡೀತಾ ಇದೆ. ಮನುಷ್ಯ ನೀವೇ, ನೀವು ಸರಿ ಇದ್ದೀರಾ. ಹಾಗಾಗಿ ಪ್ರತಿದಿನ ನಡೀತಕ್ಕಂತಹ ಕಾರ್ಯಗಳಲ್ಲಿ ಈ ದಿನ ನಡೆದಂಥ ಕಾರ್ಯ ನಾಳೆ ಯಥಾಪ್ರಕಾರವಾಗಿ ಯೂನಿಫಾರ್ಮಿಟಿ ಅಂತ ನಾವೇನು ಕರಿತೇವೆ, ಸಮಾನಾಂತರವಾಗಿ ನಡೆಯೋದೇ ಇಲ್ಲ. ಅಲ್ಲಿ ವ್ಯತ್ಯಾಸಗಳು ಆಗೋದಕ್ಕೆ ಮನುಷ್ಯನಲ್ಲಿ ಬರ್ತಕ್ಕಂಥ ವಿಷಯಗಳು, ಆ ವಿಷಯಗಳ ಅನುಸಾರವಾಗಿ ಆ ಮನುಷ್ಯ ದೇಹ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಉದಾಹರಣೆಗೆ ಒಂದು ವಿಷಯವನ್ನು ನಾವು ತಗೊಳ್ಳೋಣ. ಯಾವುದೋ ಒಂದು ಈಗ ಕ್ರಿಕೆಟ್ ಇತ್ಯಾದಿ ಎಂಬತಕ್ಕಂಥದ್ದಿತ್ತು, ಅದನ್ನು ನೋಡಬೇಕು ಅನ್ನೋ ಮನಸ್ಥಿತಿ ಇತ್ತು. ಆ ಸಂದರ್ಭಕ್ಕೆ ದಿನನಿತ್ಯ ಆಗ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ವ್ಯತ್ಯಾಸ ಆಯಿತು. ಅಂದರೆ ಈ ಸಂಕಲ್ಪ ಏನು ಬಂತು, ಈ ಸಂಕಲ್ಪದ ಕಾರಣದಿಂದ ಕಾರ್ಯಗಳಲ್ಲಿ ವ್ಯತ್ಯಾಸ ಎಂಬತಕ್ಕಂಥದ್ದಾಯಿತು. ಹಾಗಿದ್ದಾಗ ಮಿದುಳಿನಲ್ಲಿ ಪ್ರತಿದಿನ ಸಂಕಲ್ಪಗಳು ಬರ್ತಾವೆ ಅನ್ನೋದು ನಿಶ್ಚಿತ. ಅದರ ಅನುಸಾರವಾಗಿ ಮನುಷ್ಯ ಆಹಾರ ಸೇವನೆ, ಜೀವನ ಆಚರಣೆ ಕಾರ್ಯಗಳೆಲ್ಲವನ್ನು ಕೂಡ ಮಾಡ್ತಕ್ಕಂಥದ್ದು. ಹೀಗಿದ್ದಾಗ ಈ ಒಂದು ಸಂಕಲ್ಪಗಳು ಎಂಬತಕ್ಕಂಥದ್ದೇನಿದೆ ಆ ಒಂದು ವಿಷಯಗಳನುಸಾರವಾಗಿ ಬರ್ತಕ್ಕಂತಹ ಕಾರಣದಿಂದ ನಿರ್ಮಾಣವಾಗ್ತಕ್ಕಂತಹ ಫಲಿತಾಂಶ ಏನು, ಯಾವ ವಿಷಯಗಳು ಮನುಷ್ಯನ ಮಿದುಳಿನಲ್ಲಿ ಬರ್ತಾವೆ ಆ ವಿಷಯಗಳಿಗೆ ಅನುಸಾರವಾಗಿ ಪೂರ್ಣ ನಿರ್ಧಾರ ಎಂಬತಕ್ಕಂಥದ್ದನ್ನು ಕೈಗೊಳ್ತೀರಾ. ಯಾವುದೋ ಒಂದು ವಿಷಯ ಬಂತು, ಹಾಂ ನಾನು ಈ ವ್ಯವಹಾರ ಮಾಡಬೇಕು, ಯಾವುದೋ ಒಂದು ವಿಷಯ ಬಂತು, ಹಾಂ ನಾನು ಈ ಒಂದು ಕಾರ್ಯವನ್ನು ಮಾಡಬೇಕು, ಪ್ರೋಗ್ರಾಮ್ ಮಾಡಬೇಕು, ಈ ರೀತಿಯಾಗಿ ಏನು ಒಂದು ನಿಶ್ಚಯಕ್ಕೆ ಬರ್ತೀರಾ, ಅದು ಒಂದು ಸಂಕಲ್ಪ ಆಗುತ್ತೆ. ಈ ಸಂಕಲ್ಪದ ಸ್ಥಾನದಲ್ಲಿ ಯಾವುದೇ ಕಾರ್ಯಾವಳಿಗಳನ್ನು ನೀವು ಮಾಡ್ತಾ ಇದ್ದರೆ ಆ ಸಂದರ್ಭದಲ್ಲಿ ವಿಶೇಷವಾಗಿ ಯಾರಿಗಾದರೂ ತಾಂತ್ರಿಕ ಮಾಂತ್ರಿಕ ವಾಮಾಚಾರ ಸಮಸ್ಯೆಗಳು ಅಥವಾ ಗ್ರಹಗತಿಗಳ ಒಂದು ಹಾನಿಕಾರಕ ದೃಷ್ಟಿ, ಅದು ಕರ್ಮಫಲ ಲೆಕ್ಕಾಚಾರಕ್ಕೆ ಆ ಮನುಷ್ಯನ ಜಾತಕದಲ್ಲಿ ದೋಷ ಇದ್ದು ಆ ಸಂದರ್ಭದಲ್ಲಿ ಉಂಟಾಗ್ತಕ್ಕಂಥ ಆತ್ಮದ ಹಾವಳಿ. ಏಕೆಂದರೆ ಜಗತ್ತಿನಲ್ಲಿ ಮನುಷ್ಯರಿಗೆ ಸಮಸ್ಯೆ ಕೊಡ್ತಕ್ಕಂಥವ್ರು ಆತ್ಮಗಳನ್ನು ಬಿಟ್ಟರೆ ಈ ಜಗತ್ತಲ್ಲಿ ಮತ್ತೇನೂ ಇಲ್ಲ. ಆ ಕೀಟಾಣುಗಳ ರೂಪದಲ್ಲಾದರೂ ಇರಲಿ, ಅದು ವಾಯುತತ್ವದಲ್ಲೇ ಬರೋದು, ವಾಯುವಿನಿಂದಾನೇ ಬರೋದು, ರೋಗ ರುಜಿನಗಳು ಬರ್ತಕ್ಕಂಥದ್ದು. ಈ ಜಗತ್ತಲ್ಲಿ ಏನಾದರೂ ಸಮಸ್ಯೆ ಕೊಡಲಿಕ್ಕೆ ಯಾವುದಾದ್ರೂ ಒಂದು ಮಾರ್ಗ ಇದ್ದರೆ, ಅದು ಗ್ರಹಗತಿಗಳು ಮೂಲಕ ವಕ್ರವಾದರೂ ಕೂಡ ಸಮಸ್ಯೆ ಕೊಡಲಿಕ್ಕೆ ಮಾರ್ಗ ಇದ್ದರೆ ಆ ಸಮಸ್ಯೆ ಕೊಡೋರೇ ಆತ್ಮಗಳು. ವಾಮಾಚಾರ ಮಾಡಿದ್ರೆ ವಾಮಾಚಾರದಲ್ಲೂ ಕೂಡ ತಾಂತ್ರಿಕ ಮಾಂತ್ರಿಕ ಕಾರ್ಯಾದಿಗಳೇನಾಗುತ್ತೆ, ಅದರಲ್ಲೂ ಕೂಡ ಸಮಸ್ಯೆ ಕೊಡೋರು ಆತ್ಮಗಳೇ. ಹಾಗೆಯೇ ಮನುಷ್ಯನಿಗೆ ಯಾವುದೋ ರೂಪದಲ್ಲಿ ಮಧ್ಯಂತರದಲ್ಲಿ ಬಾಧೆಗಳಾದವು, ಯಾವುದು ಕರ್ಮಫಲನೂ ಇಲ್ಲ, ಗ್ರಹಗತಿಗಳು ಇಲ್ಲ, ದೋಷನೂ ಇಲ್ಲ, ತಾಂತ್ರಿಕತೆಯೂ ಮಾಡಿಲ್ಲ, ವಾಮಾಚಾರನೂ ಇಲ್ಲ ಮನುಷ್ಯನಿಗೆ. ಆದರೆ ಮನುಷ್ಯನಿಗೆ ಯಾವುದೋ ಒಂದು ಸಮಸ್ಯೆ, ಯಾವುದು ಒಂದು ಶಾಪದ ಪ್ರಯುಕ್ತ, ಪಾಪದ ಪ್ರಯುಕ್ತ, ಅಥವಾ ಆ ಶಾಪ ಪಾಪದ ಮೂಲಕ ಸಮಸ್ಯೆ ಕೊಡುವ ಆತ್ಮಗಳೇ, ಅಥವಾ ಯಾವುದೂ ಇಲ್ಲ ಫಾಲ್ತು. ಹಾಗೇನೆ ಒಬ್ಬ ಮನುಷ್ಯ ಚೆನ್ನಾಗಿ ಬಟ್ಟೆ ಹಾಕೊಂಡೋದ್ರು, ಪರಿಮಳ ಇರ್ತಕ್ಕಂಥ ಸೆಂಟ್ ಹಾಕೊಂಡೋದ್ರು, ಕೆಂಪು ಕಲರ್ ಮಿನುಗೋ ಬಟ್ಟೆ ಹಾಕೊಂಡೋದ್ರು, ಚೆನ್ನಾಗಿ ನೋಡೋದಕ್ಕೆ ಚೆನ್ನಾಗಿ ದೃಷ್ಟಿ ತಾಗ್ತಕ್ಕಂಥದ್ದು, ಇಂಥ ಕಾರಣಕ್ಕೂ ಆತ್ಮಗಳ ಒಂದು ಆಕರ್ಷಣೆ ಇತ್ಯಾದಿ ಆಗ್ತಕ್ಕಂಥದ್ದು, ಆಗ ಬಾಧೆ ಕೊಡ್ತಕ್ಕಂಥದ್ದು. ಇದನ್ನೆಲ್ಲ ಕೂಡ ನೀವು ಪ್ರಪಂಚಾದ್ಯಂತ ಈ ಮನುಷ್ಯ ಕುಲ ಏನು ಸಮಸ್ಯೆಗೆ ಒಳಪಟ್ಟಿದೆ, ಈ ಸಮಸ್ಯೆಗೆ ಒಳಪಟ್ಟಿರ್ತಕ್ಕಂಥ ವಿಧಾನದಲ್ಲಿ ಈ ಆತ್ಮವರ್ಗಗಳು ಮನುಷ್ಯ ದೇಹದಲ್ಲಿರುವ ಜೀವಕ್ಕೆ ಸಮಸ್ಯೆ ಕೊಡುವ ವಿಧಾನದಲ್ಲಿ ಮೊದಲ ಸ್ಥಾನ, ಮಧ್ಯಮ ಸ್ಥಾನ, ಅಂತಿಮ ಸ್ಥಾನ ಈ ಆತ್ಮಗಳ ಹೊರತಾಗಿ ಬೇರೆ ಯಾರೂ ಇಲ್ಲವೇ ಇಲ್ಲ ಸಮಸ್ಯೆ ಕೊಡಲಿಕ್ಕೆ. ಆ ದೊಡ್ಡ ದೊಡ್ಡ ಎನರ್ಜಿಗಳಿದ್ದಾವೆ, ಅವರು ಯಾರು ನೇರವಾಗಿ ಬಂದೇನು ಸಮಸ್ಯೆ ಕೊಡೋದಿಲ್ಲ, ಈ ಆತ್ಮಗಳ ಮೂಲಕನೇ ಕೊಡೋದು. ಅವರೇ ಈ ಆತ್ಮಗಳೇ ಕೆಟ್ಟ ಕಾರ್ಯಗಳನ್ನು ಮಾಡಿ ಆ ಥರ ದೊಡ್ಡ ಎನರ್ಜಿಗಳಾಗಿರೋದು. ಅದು ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ. ಬೇರೆ ಬೇರೆ ಕಡೆಗೆ ನೋಡಿದ್ರೆ ಬೇರೆ ಬೇರೆ ತತ್ವದವರು ಅವರು ಇವರಿದ್ದಾರೆ, ಆದರೆ ನಮ್ಮ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ನೀವು ಗಮನಿಸಿ, ಆ ರೀತಿಯಾಗಿ ಅಗೋಚರ ಶಕ್ತಿ ಈ ಪದ ಎಲ್ಲ ಕೂಡ ನಿರ್ಮಾಣ ಮಾಡಿದ್ದಾರೆ. ಆ ರೀತಿಯಾಗಿ ಇಲ್ಲ ಅಂದರೆ ಅಗೋಚರ ಅಂತ ನಿರ್ಮಾಣ ಮಾಡ್ತಾ ಇರಲಿಲ್ಲ. ನಿಗೂಢ ಅಂತ ಆ ರೀತಿಯಾಗಿ ನಿಗೂಢವಾಗಿ ಏನೇನಾದರೂ ಇಲ್ಲ ಅಂತಂದರೆ ನಿಗೂಢ ಎಂಬತಕ್ಕಂಥ ಪದವನ್ನು ಬಳಕೆ ಮಾಡ್ತಾ ಇರಲಿಲ್ಲ, ಯಾರು ಹಿರಿಯರು ಬರಿತಾನೆ ಇರಲಿಲ್ಲ, ಇದರ ಅವಶ್ಯಕತೆ ಇಲ್ಲ ಅಂತ.
ಅಲ್ವಾ? ಈ ಒಂದು ಅಗೋಚರ ಆಗಿರಬಹುದು, ನಿಗೂಢ ಆಗಿರಬಹುದು, ರಹಸ್ಯಮಯ ಅಂತ ಬರೆದಿದ್ದಾರೆ. ಪದಗಳನ್ನು ನಾವು ಎಲ್ಲೆಲ್ಲಿ ಕತೆಗಳಲ್ಲಿ, ಪಾಠದಲ್ಲಿ ಎಲ್ಲೆಲ್ಲ ಓದ್ತೇವೆ. ರಹಸ್ಯಮಯ, ಅದೇನು ರಹಸ್ಯಮಯ? ಇಡೀ ಮನುಷ್ಯ ಇರ್ತಕ್ಕಂಥದ್ದೆಲ್ಲ ಕಾಣುತ್ತಲ್ಲ, ಮನುಷ್ಯ ಆಚರಣೆ ಮಾಡೋದು, ಮಾತಾಡೋದು, ಕಾರ್ಯ ಮಾಡೋದು ಎಲ್ಲ ಕಾಣುತ್ತೆ. ಕಾಣದೇ ಇರೋದೇನೋ ಇರಬೇಕಲ್ವ. ರಹಸ್ಯಮಯ ಅಂತ ಬರ್ದಾರೆ ಅಂದರೆ ಅವ್ರು ಬರ್ದಾರೆ ಅಂದರೆ ಅವರು ಇದ್ರ ಬಗ್ಗೆ ಅನಲೈಸ್ ಮಾಡಿದ್ದಾರೆ, ತಿಳುವಳಿಕೆಯನ್ನು ಇಟ್ಕೊಂಡಿದ್ದಾರೆ, ಇದ್ರ ಬಗ್ಗೆ ವಿದ್ಯಾಭ್ಯಾಸ ಎನರ್ಜಿಗೆ ಸಂಬಂಧಪಟ್ಟಂತೆ ಒಂದು ಜ್ಞಾನ ಸಂಪಾದನೆ ಮಾಡಿದ್ದಾರೆ, ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ. ಅದರಿಂದಾನೇ ನಿಗೂಢ ಜಗತ್ತು, ರಹಸ್ಯಮಯ, ಈ ರೀತಿಯಾಗಿ ಒಂದು ಅಗೋಚರ, ಈ ರೀತಿಯಾಗಿ ಒಂದು ಪದ ಬಳಕೆಯನ್ನು ಹಿಂದೆ ಕನ್ನಡ ಪದನೇ, ಕನ್ನಡ ಈ ಒಂದು ಭಾಷೆಯಲ್ಲಿ ಬರ್ತಕ್ಕಂಥ ಪದನೇ ಅಲ್ವಾ, ನಿಮಗೆಲ್ಲ ಗೊತ್ತಿರೋದು, ಆ ರೀತಿಯಾಗಿರುವುದು ಬರೆದಿದ್ದಾರೆ. ಅರ್ಥ, ಈ ಆತ್ಮದ ಹಾವಳಿಯ ಹೊರತಾಗಿ ಆತ್ಮಗಳು ಸಮಸ್ಯೆ ಕೊಡೋದು ಬಿಟ್ಟರೆ ಇನ್ಯಾರೂ ಕೂಡ ಜಗತ್ತಲ್ಲಿ ಅಂದರೆ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಬೇರೆ ಯಾರೂ ಕೂಡ ತೊಂದರೆ ಕೊಡ್ತಕ್ಕಂಥದ್ದು ಇರೋದಿಲ್ಲ. ಈ ರೀತಿಯಾಗಿದ್ದಾಗ, ಅದು ವಿಶೇಷವಾಗಿ ಈ ರೀತಿಯಾಗಿದ್ದಾಗ ಮನುಷ್ಯನಿಗೆ ಯಾವ ವಿಷಯಗಳು ಬರ್ತಾವೆ, ಆ ವಿಷಯಗಳು ನನಗೆ ಸಕಾರಾತ್ಮಕವಾಗಿ ಬರ್ತಾ ಇದ್ದವೋ ನಕಾರಾತ್ಮಕವಾಗಿ ಬರ್ತಿದ್ದವೋ ಅದನ್ನು ಅವಶ್ಯವಾಗಿ ಗಮನಿಸ್ಬೇಕು ಸ್ವಲ್ಪ ಸಮಾಧಾನದಿಂದ. ನಂತರದಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಸಂಕಲ್ಪ ರಚನೆ ಮಾಡ್ಕೋಬೇಕು. ನಾನು ಇಂಥ ಕಾರ್ಯ ಮಾಡಬೇಕು ಅಂತ ಏನು ದೃಢ ನಿರ್ಧಾರವನ್ನು ನೀವೇನು ತಗೋತೀರ ಅದಕ್ಕೆ ಸಂಕಲ್ಪ ಅಂತ. ಏನೊಂದು ಮಾತನಾಡ್ತೀರ, ವಚನವನ್ನು ಏನು ಕೊಡ್ತೀರಾ, ಮಾತನ್ನು ಕೊಡ್ತೀರಾ, ಭಾಷೆ ಕೊಡ್ತೀರಾ, ಅದಕ್ಕೆ ಸಂಕಲ್ಪ ಅಂತ ಕರೀತೇವೆ. ಬರುವ ವಿಷಯಗಳನುಸಾರವಾಗಿ ಯಾವಾಗ ನೀವು ಸಂಕಲ್ಪ ತಗೊಂಡ್ರಿ, ಆ ಸಂಕಲ್ಪದಲ್ಲಿ ಏನಾದರೂ ತಪ್ಪಾಗಿತ್ತು. ಈಗ ವಿಡಿಯೋದ ಮೂಲ ವಿಷಯ ಇದೆ ಇಲ್ಲಿ, ಏನು ನಿಮಗೆ ಯಾವ ವಿಷಯಗಳು ಪ್ರಾಪ್ತಿಯಾದವು, ಆ ವಿಷಯಗಳ ಅನುಸಾರವಾಗಿ ನೀವೇನು ಸಂಕಲ್ಪವನ್ನು ತಗೊಂಡ್ರಿ, ಆ ಸಂಕಲ್ಪದ ಕಾರಣದಿಂದ ತಪ್ಪಾಗಿದ್ದರೆ ಆ ಸಂದರ್ಭದಲ್ಲಿ ಏನಾಯಿತು, ಹಾನಿಕಾರಕ ಪರಿಸ್ಥಿತಿಗೆ ಮನುಷ್ಯ ಒಳಗಾಗ್ತಾನೆ. ಇದರಲ್ಲಿ ವಿಶೇಷವಾಗಿ ವಾಮಾಚಾರ ಇತ್ಯಾದಿ ಕಾರ್ಯಗಳು ಅಥವಾ ಗ್ರಹಗತಿಗಳ ಕಾರಣ ಫಾಲ್ತು ಇತ್ಯಾದಿಗಳಲ್ಲಿ ಆತ್ಮದ ಹಾವಳಿ ಇದ್ದರೆ ವಿಶೇಷವಾಗಿ ಯಾರಿಗೆ ಪಿತೃಬಲ ಇರುತ್ತೆ, ಯಾರಿಗೆ ಗುರುವಿನ ಬಲ ಇರುತ್ತೆ, ಯಾರಿಗೆ ದೈವದ ಬಲ ಇರುತ್ತೆ, ಅವರಿಗೆ ಈ ಥರದ ಆತ್ಮದ ಹಾವಳಿ ಇರೋದಿಲ್ಲ. ಅಂಥ ಸಮಸ್ಯೆಗಳು ಬಂದರೆ ಮುಂಚೆ ಮುಂಚೆನೇ ಮಾರ್ಗ ಕೊಡ್ತಾರೆ, ನಿವಾರಣೆ ಮಾಡ್ಕೋತಾರೆ. ಆದರೆ ಯಾರು ಆ ರೀತಿಯಾಗಿ ಮಾಡ್ಕೊಂಡಿರೋದಿಲ್ಲ, ಆತ್ಮಗಳನ್ನ ನಂಬೋದಿಲ್ಲ, ಈ ಥರ ಗ್ರಹಗತಿಗಳನ್ನು ನಂಬೋದಿಲ್ಲ, ದೇವರಿರೋದು ನಂಬೋದಿಲ್ಲ, ಇದೆಲ್ಲ ನಂಬದೆ ಹೇಗೆ ಇರ್ತಾರೆ, ಅವರಿಗೆ ಕಷ್ಟ ಬಾಧೆಗಳಾಗುವುದೇ ಆತ್ಮಗಳಿಂದ. ಅದರಲ್ಲಿ ವಾಮಾಚಾರಗಳೇನಾದ್ರು ಆದಂಥ ಸಂದರ್ಭದಲ್ಲಿ, ಈ ಒಂದು ಸಂದರ್ಭದಲ್ಲಿ ಏನಾಗಿದೆ, ನೀವು ಕರುಣೆಯನ್ನು ತೋರಿದ್ರೆ, ವಿಡಿಯೋದ ಪ್ರಥಮದಲ್ಲಿ ಸಂಕಲ್ಪ ಪ್ಲಸ್ ಕರುಣೆ, ಆ ಸಂದರ್ಭದಲ್ಲಿ ಆತ್ಮಗಳು ನಯ ವಿನಯ ಅನ್ನೋದಕ್ಕಿಂತ ಕುಟಿಲತೆ, ಮೋಸ, ಪ್ರಪಂಚ ಅಂದರೆ ಪಿತೂರಿ, ಈ ರೀತಿಯಾದಂಥ ಆಚರಣೆಗಳಲ್ಲಿ ಇರ್ತಕ್ಕಂಥದ್ದು, ಅಳ್ತಕ್ಕಂಥದ್ದು, ದುಃಖವನ್ನು ಮಾಡ್ತಕ್ಕಂಥದ್ದು, ನಾಟಕವನ್ನು ಆಡ್ತಕ್ಕಂಥದ್ದು, ಒಂದು ರೀತಿಯಾಗಿ ಆಲಸ್ಯ ಆಗ್ತಕ್ಕಂಥದ್ದು ಅಥವಾ ಸಾಯುವಂತೆ ನಟನೆ ಮಾಡ್ತಕ್ಕಂಥದ್ದು ಇತ್ಯಾದಿ ಏನೇನು ಘಟನೆಗಳು ನಡೀತಾ ಪಾಪ ಅನುಭವಿಸಿರೋರಿಗೆ ಗೊತ್ತಿರತ್ತೆ.
ಇಂತಹ ಎಲ್ಲ ಸಂದರ್ಭದಲ್ಲಿ ಆ ಮನುಷ್ಯನನ್ನೇ, ಸ್ವಯಂ ಮನುಷ್ಯನನ್ನೇ ಹೊಗಳ್ತಕ್ಕಂಥದ್ದು, ಮನುಷ್ಯನನ್ನೇ ಮುಖ್ಯವಾಗಿ ಒಳ್ಳೆಯವರು ಈ ರೀತಿಯಾಗಿ ಹೇಳ್ತಕ್ಕಂಥದ್ದು, ಜೀವಿಗಳಿಗೆ ಸಮಸ್ಯೆ ಬಾಧೆ ಕೊಡೋದಿಲ್ಲ, ಹಾಗೆ ಹೀಗೆ ಏನೇನೋ ವಿಷಯಗಳನ್ನು ಹೇಳ್ತಕ್ಕಂಥದ್ದು. ಇಂತಹ ಸಂದರ್ಭದಲ್ಲಿ ಮನುಷ್ಯ ಯಾವುದೇ ಒಂದು ಸಂಕಲ್ಪವನ್ನು ತಗೊಂಡಿದ್ರೆ, ವ್ಯವಹಾರಕ್ಕಾಗಿರ್ಬೋದು, ಆತ್ಮಗಳ ವಿಚಾರಕ್ಕಾಗಿರ್ಬೋದು, ಜೀವನದ ವಿಚಾರಕ್ಕಾಗಿರ್ಬೋದು, ಅಲ್ಲಿ ಯಾವುದೇ ರೀತಿಯಾಗಿ ಒಂದು ಬದಲಾವಣೆ ಕೂಡ ಮಾಡ್ಕೊಳ್ಳೋದಿಲ್ಲ. ನಾನು ನುಡಿದಂತೆ ನಡೀತೇನೆ, ಈಗ ಗಾದೆ ಇದೆ, ನುಡಿದಂತೆ ನಡೆದವ ಕೂತಲ್ಲಿ ರಾಜ್ಯ ಆಳ್ವ ಅಂತ. ಆದರೆ ರಾಜ್ಯ ಆಳ್ವಿಕೆ ಮಾಡಬೇಕು ಅಂದರೂ ಕೂಡ ಅರಸರ ಜೊತೆಗೆ ಮಂತ್ರಿಗಳು ಕೂಡ ಇದ್ದಾರೆ, ಸಲಹಾಕಾರರು ಕೂಡ ಇರ್ತಾರೆ. ಅವ್ರು ಹೇಳಿದ್ದೆಲ್ಲ ನಡೆಯೋದಾಗಿದ್ದರೆ ಸಲಹಾಕಾರರ ಅವಶ್ಯಕತೆ ಇರಲಿಲ್ಲ, ಮಂತ್ರಿವರ್ಗದ ಸೇನಾಧಿಪತಿ ವರ್ಗದ ಅವಶ್ಯಕತೆ ಇರಲಿಲ್ಲ ಅಲ್ವಾ? ಆ ಸಮಯೋಚಿತ ಕಾರ್ಯಕ್ಕೆ ಅವರ ಒಂದು ಮಾರ್ಗದರ್ಶನ ಎಂಬತಕ್ಕಂಥದ್ದು ಎಷ್ಟು ಮುಖ್ಯವಾಗಿರುತ್ತೆ. ಹಾಗಾಗಿ ನುಡಿದಂತೆ ನಡೆದವ ಕೂತಲ್ಲಿ ರಾಜ್ಯ ಆಳುವ ಅನ್ನುವ ಮಾತು ಒಂದೆಡೆ ಇದ್ದರೂ ಕೂಡ, ಯಾವುದೇ ಸಂಕಲ್ಪ ಮಾತು ಆದಂತಹ ಪಕ್ಷದಲ್ಲೂ ಕೂಡ ಅದರಲ್ಲಿ ವಿಚಾರ ವಿನಿಮಯವನ್ನು ಮಾಡ್ತಕ್ಕಂಥದ್ದು ಅವಶ್ಯಕತೆ ಇರುತ್ತೆ. ಹಾಗಾಗಿ ಮನುಷ್ಯ ಯಾವ ಆಚರಣೆಯನ್ನು ಕೂಡ ಮಾಡಿದಂತಹ ಸಂದರ್ಭದಲ್ಲಿ ಅದರಲ್ಲಿ ಫೇಲ್ಯೂರ್ ಆಗುತ್ತೆ ಅಂದರೆ, ನೀವು ವಿಶೇಷವಾಗಿ ಆತ್ಮಗಳ ಹಾವಳಿ ಇದ್ದರೆ, ಬಾಧೆಗಳಿದ್ದರೆ ಅವುಗಳಿಗೆ ಕರುಣೆಯನ್ನು ನೀವು ತೋರಿಸಿದಂತಹ ಪಕ್ಷದಲ್ಲಿ ಅವು ಪುನಃ ಪುನಃ ಹಾನಿಕಾರಕ ಕರ್ಮಗಳನ್ನು, ಕಾರ್ಯಗಳನ್ನು ಮಾಡ್ತವೆ, ವ್ಯವಹಾರ ಹಾಳು ಮಾಡ್ತಾವೆ, ಬುದ್ಧಿ ಹಾಳು ಮಾಡ್ತಾವೆ, ಸಂಸಾರ ಹಾಳು ಮಾಡ್ತಾವೆ, ಜೀವನ ಹಾಳು ಮಾಡ್ತಾವೆ. ಅದಕ್ಕೆ ಏನೇ ಕಾರಣ ಇರ್ಬೋದು, ಗ್ರಹಗತಿಗಳಿರ್ಬೋದು, ಕರ್ಮಫಲ ಇರ್ಬೋದು, ಏನೇ ಇರ್ಬೋದು, ಅಥವಾ ವಾಮಾಚಾರನೇ ಇರ್ಬೋದು. ಇಂತಹ ಯಾವುದೇ ಸಂದರ್ಭದಲ್ಲೂ ಕೂಡ ಸರಿಯಾಗಿ ನಡೆಯುವುದೊಂದು ವಿಧಾನ, ಧಾರ್ಮಿಕವಾಗಿ ಪರಿಹಾರವನ್ನು ಮಾಡ್ಕೊಳ್ಳೋದು ಒಂದು ವಿಧಾನ, ಧಾರ್ಮಿಕವಾಗಿ ನಡೆಯುವುದು ಒಂದು ವಿಧಾನ. ಇದನ್ನು ಬಿಟ್ಟು ಯಾವುದೇ ಆತ್ಮಗಳಿಗೆ ಯಾವುದೇ ವಿಚಾರದಲ್ಲಿ ಕರುಣೆಯನ್ನು ತೋರಬಾರ್ದು. ಈ ಕರುಣೆಯನ್ನು ತೋರಿದಂತಹ ಪಕ್ಷದಲ್ಲಿ ಅಶುದ್ಧ ಕರ್ಮಗಳು ರಚನೆಯಾಗಿ ಕರ್ಮಫಲ ನಿರ್ಮಾಣ ಆಗುತ್ತೆ. ಇದರಿಂದ ಮನುಷ್ಯನ ಅಳಿವು ಉಳಿವು ಮನುಷ್ಯನ ಸ್ವಯಂ ನಿರ್ಧಾರವೇ ಆಗ್ಬಿಡುತ್ತೆ. ಅದರಿಂದಾಗಿ ಭಗವಂತನನ್ನು ದೂಷಿಸ್ಲಿಕ್ಕಾಗೋದಿಲ್ಲ. ಭಗವಂತ ಹೀಗೆ ಮಾಡ್ದ ಹಾಗೆ ಮಾಡ್ದ, ನಾವೀಗ ಒಳ್ಳೆ ಕರ್ಮ ಮಾಡಿದ್ದು ಕಾರ್ಯ ಮಾಡಿದ್ದು ಈ ರೀತಿಯಾಗಿ ಹೇಳಲಿಕ್ಕೆ ಬರೋದಿಲ್ಲ. ಆದರೆ ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ ಮನುಷ್ಯ ಸಕಾರಾತ್ಮಕ ಕಾರ್ಯಗಳನ್ನು ಮಾಡುವ ನಿಟ್ಟಿನಲ್ಲೇ ಸಾಗಬೇಕೇ ವಿನ ಯಾವುದೇ ರೂಪದಲ್ಲಿ ಸಕಾರಾತ್ಮಕವಾಗಿ ಇರ್ತಕ್ಕಂಥ ಆತ್ಮಗಳಾಗಲಿ ಜನರೇ ಆಗಿರಲಿ ಅವರಿಗೆ ಒಳಿತೇ ಆಗುತ್ತೆ. ಯಾರು ಹಾನಿಕಾರಕ ಕರ್ಮಗಳನ್ನು ಮಾಡ್ತಾರೆ, ಯಾವ ಹಾನಿಕಾರಕ ಆತ್ಮಗಳು ಕಾರ್ಯವನ್ನು ಮಾಡ್ತವೆ, ಅವಕ್ಕೆ ಕೆಟ್ಟದ್ದೇ ಆಗುತ್ತೆ. ಹಾಗಾಗಿ ಮನುಷ್ಯ ನಿಷ್ಠೆಯಿಂದಿದ್ದು ಸಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲಿ ಯಾರಿಗೂ ಕೂಡ ಕರುಣೆ ತೋರುವ ಅಗತ್ಯ ಇಲ್ಲ. ಏಕೆಂದರೆ ಒಳ್ಳೆಯವರನ್ನು ಭಗವಂತ ಕಾಪಾಡ್ತಾನೆ, ಒಳ್ಳೆ ಆತ್ಮಗಳನ್ನು ಭಗವಂತ ಕಾಪಾಡ್ತಾನೆ. ಹಾಗಾಗಿ ಮನುಷ್ಯನ ಕರುಣೆ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಮನುಷ್ಯ ವರ್ಗ ಯಾವುದೇ ಈಗಿನ ಕಾಲದಲ್ಲಿ ಈ ಕಲಿಯುಗದಲ್ಲಿ ಇರ್ತಕ್ಕಂಥ ಎಲ್ಲೆಡೆ ನೋಡಿದ್ರೂ ಕೂಡ ವಾಮಾಚಾರ, ಎಲ್ಲೆಡೆ ನೋಡಿದ್ರು ಆತ್ಮದ ಹಾವಳಿ, ಎಲ್ಲೆಡೆ ನೋಡಿದ್ರು ಕ್ರೈಮು, ಅಪರಾಧಗಳು, ಬುದ್ಧಿಹೀನತೆ, ಬುದ್ಧಿಯ ಅವಗುಣಗಳನ್ನು ನಾವು ಕಾಣ್ತೇವೆ. ಇದ್ರ ಹಿಂದೆ ಆತ್ಮವರ್ಗದ ತುಂಬ ಕೈವಾಡ ಇದೆ, 100ರಲ್ಲಿ 95% ಕೈವಾಡ ಇದೆ. ಅದರಿಂದಾಗಿ ಅಂಥ ಸಂದರ್ಭದಲ್ಲಿ ಒಬ್ಬ ಮನುಷ್ಯ ಕರುಣೆಯನ್ನು ತೋರುತ್ತಾ ಕುಳಿತರೆ, ಸಕಾರಾತ್ಮಕ ಕಾರ್ಯಗಳನ್ನು ಮಾಡದಿದ್ದರೆ ಕರ್ಮಫಲ ಶುದ್ಧ ಆಗಿ ಮನುಷ್ಯ ನಷ್ಟ ಆಗ್ತಾನೆ. ಹಾಗಾಗಿ ಕರುಣೆಯನ್ನು ಸೈಡಿಗಿಡಿ, ಬದಲಿಗೆ ಸಕಾರಾತ್ಮಕ ಕಾರ್ಯಗಳತ್ತ ಮನಸ್ಥಿತಿಯನ್ನಿಡಿ, ಧಾರ್ಮಿಕ ಆಚರಣೆಗಳನ್ನು ಮಾಡಿ, ಪೂಜೆ ಕೈಂಕರ್ಯಗಳನ್ನು ಮಾಡಿ, ಭಗವಂತನನ್ನು ನಂಬಿ ಧರ್ಮದ ಆಚರಣೆಯನ್ನು ನೀವು ಮಾಡಿದಂಥ ಪಕ್ಷದಲ್ಲಿ ಕರ್ಮ ಶುದ್ಧ ಆಗಿರುತ್ತೆ, ಜೀವನ ಚೆನ್ನಾಗಿರುತ್ತೆ, ಸಕಾರಾತ್ಮಕ ಆಗಿರುತ್ತೆ. ಅಲ್ಲಿ ಫೇಲ್ ಆಗಲಿ ಅಥವಾ ನಷ್ಟ ಆಗಲಿ ಆಗೋದಿಲ್ಲ, ಲಾಭ ಮತ್ತು ಶುಭ ಆಗುತ್ತೆ. ಈ ರೀತಿಯಾಗಿ ಪ್ಲಸ್ ಮೈನಸ್ ಅಂದರೆ ಅದರಲ್ಲಿ ಹೆಚ್ಚು ಅಥವಾ ಕಡಿಮೆ ಅನ್ನೋದಕ್ಕಿಂತ ಲಾಭ ಮತ್ತು ನಷ್ಟದ ಬಗ್ಗೆ ತಿಳಿಬೋದು. ಅಳಿವು ಮತ್ತು ಉಳಿವಿನ ಬಗ್ಗೆ ಮನುಷ್ಯನೇ ಸ್ವಯಂ ರಚನಾಕಾರನಾಗಿ ಕಾರ್ಯವನ್ನು ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದೆ ವಿಡಿಯೋದಲ್ಲಿ ಭೇಟಿಯಾಗೋಣ.